ಅಣ್ಣ, ಪಾರ್ಶು ಯಾವ ಮಾಡಲ್ಲು?
ಸ್ವಲ್ಪ ನಿಧಾನಕ್ಕೆ ಹೇಳಿ, ಪಾರ್ಶ್ ಹೋಲ್ಡ್ ಮಾಡ್ಲಾ ಬಿಡುತ್ತೆ. ಇದು ರೂಬಿಕಾನ್ ಅಂತ ದರ್ಶನ್ ಸರ್ ಹತ್ರ ಒಂದು ಮಾಡೆಲ್ ಇದೆ. ಆಕ್ಚುಲಿ ಇದು ನನಗ್ ಬಂದಿತ್ತಾರಲ್ಲ, ಸುದೀಪ್ ಸರ್ ಬುಕ್ ಮಾಡಿದ್ದ ಕಾರ್ ಇದು.
ನೈಂಟಿ ಟೂ ಲ್ಯಾಕ್ಸ್ ನಿಮ್ಗೋಸ್ಕರ ಐವತ್ತು ಲಕ್ಷ ಕೊಟ್ಬಿಡ್ತೀವಿ ಒಂದ್.
ಕೊಡಲ್ಲ ಕೊಡಲ್ಲ.
Three point two crore car ಬನ್ನಿ, ನಿಮ್ಗೋಸ್ಕರ ಒನ್ ಪಾಯಿಂಟ್ ಟೂ ಮಾಡ್ಕೊಡೋಣ ಬನ್ನಿ.
Because
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕೆ ಎಫ್ ಐ Insider. ನಾನು ನಾಗಭರಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು Bad Hero Nakul Gowda ಅವ್ರ ಮನೇಲಿದ್ದೀನಿ. ಇವ್ರದ್ದೇ ಸ್ವರ್ಣಾಭರಣ ಜ್ಯುವೆಲರ್ಸ್ ಕೂಡ ನೀವು ನೋಡಿರ್ಬೋದು, ಫೇಮಸ್. ಸೊ ಈಗ ಅವ್ರ ಕಾರ್ ಕಲೆಕ್ಷನ್ ಹೇಗಿದೆ ಅಂತ ವಿಶೇಷವಾಗಿ ತುಂಬ ದೊಡ್ಡ ದೊಡ್ಡ ಕಾರ್ಗಳು ನಿಲ್ಲಿಸಿದ್ದಾರೆ. ನನಗೆ ಸ್ವಲ್ಪ ಕಾರ್ಗಳ ಮೇಲೆ ನಾಲೆಜ್ ಕಮ್ಮಿ, ಬಟ್ ಕಾರ್ ಕ್ರೇಜ್ ಜಾಸ್ತಿ, ಅದ್ರ ಒಳಗಡೆ ಕೂತ್ಕೊಂಡು ಓಡಾಡ್ಬೇಕಂತ. ಬನ್ನಿ, ಕಾರ್ಗಳ ಕಲೆಕ್ಷನ್ ನೋಡೋಣ. ಮತ್ತು ಅವ್ರ ಬ್ಯಾಡ್ ಸಿನಿಮಾ ಇದೆ, ಇಪ್ಪತ್ತೆಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಅದ್ರ ಬಗ್ಗೆ ಕೂಡ ಮಾತಾಡ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ, ಆರಾಮ?
ಆಯ್ತು ಆಯ್ತು, ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದಾರೆ ಸರ್? ಬನ್ನಿ ಸರ್, ಹೆಂಗಿದ್ದೀವಿ? ಏನು ಸರ್, ದೊಡ್ಡ ದೊಡ್ಡ ಕಾರ್ಗಳೆಲ್ಲ ಇಲ್ಲೇ ಇದ್ದಾವೆ, ಪಾರ್ಶ್, ಬೆಂಜು. ಏನು ಸರ್, ಗಾಡಿ ಕಾರ್ಗಳು ಅಂದರೆ ತುಂಬ ಇಷ್ಟನಾ ಹೆಂಗೆ ನಿಮಗೆ?
ಮೊದಲಿಂದನೂ ಸ್ವಲ್ಪ ಕಾರ್ ಕ್ರೇಜ್, ಬೈಕ್ ಕ್ರೇಜ್ ಸ್ವಲ್ಪ ಜಾಸ್ತಿನೇ, ಅದೊಂದು ಪ್ಯಾಷನ್ ಆಗಿ ಬಂದ್ಬಿಡ್ತು.
ಹಾಂ ಸರ್, ಈಗ ಈ ಆನ್ಲೈನಲ್ಲಿ ಕಾರ್ ರಿವ್ಯೂವರ್ಸ್ ಎಲ್ಲ ಜಾಸ್ತಿ ಆಗ್ಬಿಟ್ಟವ್ರು. ಬನ್ನಿ, ಆ ಥರ ಒಂದು ರಿವ್ಯೂ ಮಾಡೋದು ಬಂದಿದೆ, ಇವಾಗ ಹೇಳ್ತೀನಿ. ಅಣ್ಣ, ಪಾರ್ಶು ಯಾವ ಮಾಡಲ್ಲು?
ಸ್ವಲ್ಪ ನಿಧಾನಕ್ಕೆ ಹೇಳಿ, ಪಾರ್ಶ್ ಹೋಲ್ಡ್ ಮಾಡ್ಲಾ ಬಿಡುತ್ತೆ.
ಹಾಗೆಲ್ಲ ಸರ್, ಅದೊಂದು ಟ್ರೆಂಡ್ ಬಂದ್ಬಿಟ್ಟೈತಿ, ಇದೊಂದು ಚೆನ್ನಾಗಿರ್ತೀವ. ಅಣ್ಣ, ಪಾರ್ಶು ಯಾವ ಮಾಡಲ್ಲು?
ಇದು ಕಯಾನ್ ಜಿ ಟಿ ಅಂತ ಪಾರ್ಶ್ ಅಲ್ಲಿ ಒಂದು ಸೆಗ್ಮೆಂಟ್ ಬರುತ್ತೆ. ಇದೊಂಥರ ನನಗೆ ತುಂಬಾ ಫೇವ್ರೇಟ್ ಗಾಡಿ. ನಾನು ಯೂಶಲಿ ಡೈಲಿ ಓಡಾಡೋಂಥ ವೆಹಿಕಲ್ ಇದು. ಇದನ್ನ ಆಕ್ಚುಲಿ ತ್ರೀ ಲೀಟರ್ ಇಂಜಿನ್ ಬರುತ್ತೆ ಇದರಲ್ಲಿ, ಜಿ ಟಿ ವರ್ಷನ್ ಅಂತಂತಾರೆ, because of torque, ಆಮೇಲೆ ಪರ್ಫಾರ್ಮೆನ್ಸ್ ವೆಹಿಕಲ್ ಇದು. ಇದೇನಿದ್ರು ನಿಮ್ಗೆ ಈ ಪಾರ್ಶ್ ಮತ್ತೆ ಲ್ಯಾಂಬೋ ಈ ಸೆಗ್ಮೆಂಟ್ ಅಲ್ಲಿ ಬರುವಂತ ವೆಹಿಕಲ್.
ಈ ಕಾರ್ ಪಾರ್ಶು ಯಾವಾಗ ಯೂಸ್ ಮಾಡ್ತೀರಾ?
ಯೂಶಲಿ ನಾನು ಜಾಸ್ತಿ ಸ್ವಲ್ಪ ಯೂಸ್ ಮಾಡೋದು ಇದನ್ನೇ, ರೆಗ್ಯುಲರ್ ಸ್ವಲ್ಪ ಯೂಸ್ ಮಾಡೋದು. Because ನನ್ನ ಹತ್ರ ಡೀಸೆಲ್ ಕಾರ್ ಅಂತಿರೋದೇ ಒಂದು ಟೂ ತ್ರೀ ಕಾರ್ಸ್ ಅಷ್ಟೇ ಡೀಸೆಲ್ ಅಂತ, ಮಿಕ್ಕಿದೆಲ್ಲ ನಂದು ಪೆಟ್ರೋಲ್ ವೆಹಿಕಲ್ಸ್. ನನಗೆ ತುಂಬಾ ಇಷ್ಟ ಪೆಟ್ರೋಲ್ ವೆಹಿಕಲ್ಸ್ ಅಂದ್ರೆ. ಇದು ನನ್ನ ಯೂಶಲಿ ರೆಗ್ಯುಲರ್ ಯೂಸ್ ಮಾಡುವಂತ ಕಾರ್ ಇದು. ಆಕ್ಚುಲಿ ಇದು ರೂಬಿಕಾನ್ ಅಂತ ದರ್ಶನ್ ಸರ್ ಹತ್ರ ಒಂದು ಮಾಡೆಲ್ ಇದೆ, ಅಲ್ಲಿಂದ ಫೇಮಸ್ ಆಗಿದಂತ ಕಾರ್ ಇದು. ಇದನ್ನ ನಾನು ನನ್ನ ಮದ್ವೆಗೆ ಅಂತ ತಗೊಂಡಿದ್ದ ಕಾರ್ ಇದು. ಆಕ್ಚುಲಿ ನನ್ನ ನಾನು ಕಾರ್ ಬುಕ್ ಮಾಡ್ಕೊಬೇಕು ಅಂತಂದಾಗ ನನಗೆ ಈ ವೆಹಿಕಲ್ ಅವೈಲಬಲ್ ಇರಲಿಲ್ಲ. Because ಇದು ಯು ಎಸ್ ಬೇಸ್ ಕಾರ್, ಇದು ಯು ಎಸ್ ಇಂದ ಇಂಪೋರ್ಟ್ ಆದ್ರೆ ಮಾತ್ರ ಇಲ್ಲಿಗೆ ಬರುತ್ತೆ. ಯಾರನ್ನ ಬುಕಿಂಗ್ ತಗೊಂಡ ನನಗೆ ತುಂಬಾ ಅರ್ಜೆಂಟ್ ಅಲ್ಲಿ ನನಗೆ ತುಂಬಾ ಹುಡುಕ್ತಾ ಇದ್ದೆ, ಏನ್ ಮಾಡೋದು ಕಾರ್ ಸಿಗ್ತೀನಿ ಅಂತ. ಶೋರೂಮ್ ಅಲ್ಲಿ ಕೇಳಿದಾಗ ಆಕ್ಚುಲಿ ಇದು ನನಗೆ ಬಂದಿತ್ತಾರಲ್ಲ, ಸುದೀಪ್ ಸರ್ ಬುಕ್ ಮಾಡಿದ್ದ ಕಾರ್ ಇದು. ಸುದೀಪ್ ಸರ್ಗೆ ಅಂತ ಬಂದಿದ್ದ ಕಾರ್ ಇದು ಶೋರೂಮ್ಗೆ. ಅವರು ಪರ್ಟಿಕ್ಯುಲರ್ ಯಾವ್ದೋ ಸಿನಿಮಾದಲ್ಲಿ ಬಿಸಿ ಆದ್ರು ಅಂತ ಒಂದು ಟೂ ಮಂತ್ಸ್ ವೆಯ್ಟ್ ಆಯ್ತು ಕಾರು. ನನ್ನ ಅದೃಷ್ಟಕ್ಕೆ ಅವ್ರ ಕಾರ್ ನನಗೆ ಸಿಕ್ತು.
ಎಷ್ಟು
ಆ, ಇದು on road price almost ninety two lakhs ಏನೋ ಆಗುತ್ತೆ.
ಅಣ್ಣ? ನೈಂಟಿ ಟೂ ಲ್ಯಾಕ್ಸ್ ನಿಮ್ಗೋಸ್ಕರ ಐವತ್ತು ಲಕ್ಷ ಕೊಟ್ಬಿಡ್ತೀವಿ ಅಂತ.
ಕೊಡಲ್ಲ, ಕೊಡಲ್ಲ. Then ಹಾಗೆ ಆ, ಈ ವೀಲ್
ಸುಮ್ಮನೆ ಸರ್, ಜೋಕ್ಸು.
ಯಾ ಈ ವೀಲ್ಸ್ ಎಲ್ಲ ಇದೆಲ್ಲ, ಇದನ್ನೆಲ್ಲ ನಾನು ಪಂಜಾಬಿಂದ ಇಂಪೋರ್ಟ್ ಮಾಡಿಸಿದ್ದು. Because ಇದೆಲ್ಲ ಟ್ವೆಂಟಿ ಒನ್ ಇಂಚಸ್ ಬರುತ್ತೆ ಇದು. ಇದೆಲ್ಲ ಇಂಪೋರ್ಟ್ ಮಾಡಿಸಿದ್ದು. ಮತ್ತೆ ಶಾಕ್ಸ್ ಎಲ್ಲ ಹೈಟ್ ಮಾಡಿದೀನಿ. ಓನ್ಲಿ ಪರ್ಟಿಕ್ಯುಲರ್ಲಿ ಈ ವೆಹಿಕಲ್ ನಾನು ಯೂಸ್ ಮಾಡೋದು ಆಫ್ ರೋಡಿಂಗ್ ಮಾತ್ರ. ರೆಗ್ಯುಲರ್ ತುಂಬಾ ಹೋಗ್ತಾ ಇರ್ತೀನಿ, ತುಂಬಾ ಹೋಗ್ತಾ ಇರ್ತೀನಿ.
ಹೋಗ್ತಾ ಇರ್ತೀರ ಆಫ್ ರೋಡಿಂಗಿಗೆಲ್ಲ
ಆಲ್ಮೋಸ್ಟ್ ಒನ್ ಇಯರ್ ಅಲ್ಲಿ ನಾನು ಈಗ already twenty two thousand kilometre run ಮಾಡಿದ್ದೀನಿ. ತುಂಬಾ ಆಫ್ ರೋಡಿಂಗ್ ಹೋಗ್ತೀನಿ. ನಮ್ದು ಒಂದು ಪರ್ಟಿಕ್ಯುಲರ್ ಗ್ಯಾಂಗ್ ಇದೆ, ತುಂಬಾ ಇಷ್ಟ ಆಫ್ ರೋಡಿಂಗ್ ಹೋಗೋದಕ್ಕೆ. ಆಫ್ ರೋಡಿಂಗ್ ಹೋದಾಗ ಜಾಸ್ತಿ ಇದನ್ನ ತಗೊಂಡು.
ಸರ್? ಬೆನ್ಸು ಅಣ್ಣ, ಇದು ಎಷ್ಟನೇ ಮಾಡಲ್ಲು ಅಣ್ಣ? ಬನ್ನಿ ಅಣ್ಣ.
Mercedes G L E forty three A M G ಅಂತ.
ಹಾ
ಮರ್ಸಿಡೀಸ್ ಅಲ್ಲಿ ಆ, ಒಂದು ಸ್ಪೋರ್ಟ್ ವೆಹಿಕಲ್ ಇದು, ಕೂಪೆ. ಇದು ಆ, ನಿಮ್ಗೆ ಹೇಗೆ ಅಂದ್ರೆ ಪ್ರಾಪರ್ ಸ್ಪೋರ್ಟ್ಸ್ ಕಾರ್ ಇದು, ಪ್ರಾಪರ್ ಸ್ಪೋರ್ಟ್ಸ್ ಕಾರ್. ಇದನ್ನ ರೆಗ್ಯುಲರ್ಲಿ ನಾನು ಸ್ವಲ್ಪ ಆ, ಎಲ್ಲಾರು ಲಾಂಗ್ ಹೋದಾಗ, ಇಲ್ಲಾಂದ್ರೆ ಈ ಟ್ರ್ಯಾಕ್ ತಗೊಂಡ್ ಹೋದಾಗ ಜಾಸ್ತಿ ತಗೊಂಡ್ ಹೋಗ್ತೀನಿ, ಯೂಸ್ ಮಾಡ್ತೀನಿ. ಒಂಥರ ಇದು ನನಗೆ ತುಂಬಾ ಫೇವ್ರೇಟ್ ಕಾರ್ ಇದು. Because ಈ ಕಾರ್ ಸ್ಟಾಪ್ ಆಗಿದೆ ಈಗ ಸದ್ಯಕ್ಕಿಲ್ಲ. ತುಂಬಾ ಡಿಮ್ಯಾಂಡ್ ಅಲ್ಲಿ ಇರುವಂತ ಕಾರ್ ಇದು. ನನಗೆ ತುಂಬಾ ಒಂದ್ ಆ, ನನ್ನ ಕಲೆಕ್ಷನ್ಸ್ ಅಲ್ಲಿ ನನ್ನ ಫೇವ್ರೇಟ್ ಕಾರ್.
ಸರ್, ಇದು ಎಷ್ಟು ಲಕ್ಷ ಆಗುತ್ತೆ ಸರ್?
ಸರ್, ಆಗ ತುಂಬಾ ಪ್ರೈಸ್ ಕಡಿಮೆ ಇತ್ತು.
ಹಾಂ
ಬಟ್ ಈಗಿನ price G L E forty three fifty three A M Gs ಎಲ್ಲ ನಿಮಗೆ ತ್ರೀ ಪಾಯಿಂಟ್ ಟು ತ್ರೀ ಆ ರೇಂಜ್ ಇದೆ.
ಸರ್, ಕ್ರೋನಾ ಅಣ್ಣ?
ಹಾ, ಹೌದು.
Three point two crore car, ಬನ್ನಿ, ನಿಮ್ಗೋಸ್ಕರ ಒನ್ ಪಾಯಿಂಟ್ ಟೂ ಮಾಡ್ಕೊಳೋಣ ಬನ್ನಿ.
Because Then ಇದು ಸ್ಪೆಷಾಲಿಟಿ ಏನಂದ್ರೆ, ಯೂಶಲಿ ಎಲ್ಲಾ ಕಾರ್ಸ್ ಇಂಜಿನ್ ಮ್ಯಾನುಫ್ಯಾಕ್ಚರ್ ಆಗೋದು ಬಂದು ಆಟೋಮೆಟಿಕ್ ಯೂನಿಟ್ಸ್ ಅಲ್ಲಿ.
ಹ್ಮ್
ಈ ಮರ್ ಎ ಎಂ ಜಿ ಅಂತ ಅಂದಿದ ತಕ್ಷಣ ಏನ್ ಸ್ಪೆಷಾಲಿಟಿ ಅಂದ್ರೆ ಈ ಕಾರ್ದು ಹ್ಯಾಂಡ್ ಮೇಡ್ ಇಂಜಿನ್ಸ್. ಇದೆಲ್ಲ ಹ್ಯಾಂಡ್ ಮೇಡ್ ಇಂಜಿನ್ ಇದು. ಹ್ಯಾಂಡ್ ಮೇಡ್ ಇಂಜಿನ್ ಅನ್ನೋದಕ್ಕೋಸ್ಕರ ನೋಡಿ, ಇಲ್ಲೊಂದು ಸಿಗ್ನೇಚರ್ ಹಾಕಿರ್ತಾರೆ. ಮರ್ಸಿಡೀಸ್ ಕಂಪ್ನಿ ಓನರ್ ಒಂದು ಆಟೋಗ್ರಾಫ್ ಇರುತ್ತೆ ಅದರಲ್ಲಿ. ಇದೆಲ್ಲ ನಿಮಗೆ ಪ್ರಾಪರ್ ಸ್ಪೋರ್ಟ್ ಸ್ಪೀಡ್, ಒಂದು ಆ ಪರ್ಫಾರ್ಮೆನ್ಸ್, ಆ ಒಂದು ಆ ರೋಡ್ ಪ್ರೆಸೆನ್ಸ್, ಆ ರೋಡಲ್ಲಿ ಹೋಗ್ತಿದ್ರೆ ಅದೊಂದು ಮಜಾ ಇರುತ್ತೆ ಈ ಕಾರಲ್ಲೆಲ್ಲ.
ಬೈಕ್ಸ್ಗಳು ಸಖತ್ತಾಗಿದೆ, ಬೈಕ್ಸ್ಗಳು ಕೂಡ.
ನಾನು ಈ ಕಾರ್ದು ಸೌಂಡ್ ಕೇಳಿಸ್ತೀನಿ ರೀ ನಿಮಗೆ. ಸೌಂಡ್ ಕೇಳಿ ಸ್ವಲ್ಪ ಬೇಜಾರು ಮಾಡ್ಕೊಂಬೇಡಿ. ಆಕ್ಚುಲಿ ಇದು ಆ, ಈ ಸೌಂಡ್ ಬರ್ತಾ ಇರೋದು ಕೂಲ್ ಆಗ್ಬೇಕು ಗಾಡಿ. ಇದು ಕೋಲ್ಡ್ ಸ್ಟಾರ್ಟ್ ಅಂತಾರೆ. ಯೂಶಲಿ ಈ ತರ ಸ್ಪೋರ್ಟ್ಸ್ ಕಾರ್ಸ್ ಎಲ್ಲ ಕೋಲ್ಡ್ ಸ್ಟಾರ್ಟ್ ಇದ್ದೇ ಇರುತ್ತೆ. ನೀವು ಈ ಸೌಂಡ್ ಮ್ಯೂಟ್ ಆಗೋ ಗಂಟ ನೀವು ಗಾಡಿ ಮೂವ್ ಮಾಡೋ ಆಗಿರಲ್ಲ.
ಸೌಂಡ್ ಕೇಳಕ್ ಭಯಂಕ ಭಯಂಕರವಾಗಿರುತ್ತಲ್ಲ.
ಹೌದು.
ಹಾ, ಕಾರ್ ಓಡಿಸ್ಬೇಕಾದ್ರೆ ತುಂಬಾ ಲೌಡ್ ಇರುತ್ತೆ. ಹಾ, ಹೌದೌದು.
ಸರ್, ಇದು ಎಷ್ಟು ಸಾವಿರ ಇದೆ ಅಂತ ಕೇಳ್ಬೋದು.
ಹಾ, ಹೌದೌದು. ಅವರು ಅವರ ಫ್ಯಾಮಿಲಿಗೆ ತಗೊಂಡ್ರು.
ಬೈಕ್ ಇದೆ ಸರ್ ಕೂಡ ಇದೆ ಸರ್.
Hi sir.
Sir ನೀವು
ಹೊಸ ಹೊಸ ಎಡಿಷನ್ ಯಾವಾಗ ತಗೊಂಡಿದ್ದೀವಿ?
ಯಾ, ಹೌದು ಸರ್. ಇಲ್ಲ, ಮೊದಲಿಂದ ಇತ್ತು.
ಏನಾದ್ರು ಹಿಂಗೆ ಸಡನ್ ಸಡನ್ ಆಗಿ ಏನಾದ್ರು?
ಅಲ್ಲ ಸರ್, ನಾನು ಅದೇ ಕೇಳ್ತಾ ಇದ್ದೆ, ನಾನೇನೋ ಎತ್ಕೊಂಡು ಹೋದ್ರೆ ಬಿದ್ಬಿಟ್ರೆ ಮುಗ್ದೋಯ್ತು ನನ್ನ ಕತೆ, ಎತ್ತಕ್ಕೆ ಯಾರು ಬೇಕಲ್ಲ. ಇದ್ಯಾವ ಪ್ರಾಣಿ ಸರ್?
ಸರ್, ಇದು ತುಂಬಾ ಹಳೆ ಬೈಕ್ ನಂದು. ಆ, ಇದನ್ನ ಈ ಬೈಕ್ ಬಗ್ಗೆ ಹೇಳ್ಬೇಕು ಅಂದ್ರೆ Suzuki Intruder M thousand eight hundred ಅಂತ.
ಹ್ಮ್
ಆ, ಈ ವೆಹಿಕಲ್ ನಮ್ಮ ಇಂಡಸ್ಟ್ರಿಲಿ ಇದೆ. ಆ, ದರ್ಶನ್ ಸರ್ ಹತ್ರ ಒಂದಿದೆ, then Salman Khan ಅವ್ರ ಹತ್ರ ಒಂದು ವೆಹಿಕಲ್ ಕೂಡ ಇದೆ.
ಹ್ಮ್ ಹ್ಮ್
ನನ್ನ ಹತ್ರ ಕೂಡ ಒಂದು ಬಂದು ಲಾಕ್ ಆಗಿದೆ. ಇದು ನನ್ನ
ಸರ್, ನಿಮ್ಗೆ ಯಾವ ಥರ ಈ ಕಾರು, ಈ ಬೈಕ್ ಕ್ರೇಜ್ಗಳು?
ಇಲ್ಲ.
ಪೆನ್ನು ಪೇಪರ್ ಕ್ರೇಜ್ ಅಂತ ಸರ್. ಈ ಬ್ಯಾಡ್ ಮೂವಿಯಲ್ಲಿ ಈ ಬೈಕ್ಸ್ ಬೇರೆ ಬೈಕ್ಸ್ಗಳು, ಫೈಟ್ಸ್ಗಳು ಏನಾದ್ರು ಯೂಸ್ ಮಾಡಿದೀರಾ?
ಇಲ್ಲ, ಅದ್ರಲ್ಲಿ ಪ್ಯಾಟರ್ನೇ ಬೇರೆ ಇದೆ.
ಬೇರೆ ಅದೇ, ಹೌದು. ನಾನು ಈಗ ನೀವು ಕೇಳಿದಾಗ ಅದೇ ಹೇಳ್ದೆ ಕಾರಲ್ಲಿ. ಎಸ್ಪೆಷಲಿ ಏನಂತಾರೆ, ಈಗಿನ ಒಂದು ಟ್ರೆಂಡಿಂಗ್ ಮಾಡಿರುವಂತ ಸಿನಿಮಾ ಬಂದಿದ ತಕ್ಷಣ ಈ ಕಾರಲ್ಲಿ ಬಂದೆ, ಬೈಕಲ್ಲಿ ಬಂದೆ, ಹೊಡೆದ ತಕ್ಷಣ ನಾಲ್ಕು ಜನ ಎಗ್ರೋದ್ರು, ಅದೆಲ್ಲ ಇಲ್ಲ.
ಹ್ಮ್ ಆರು ಬಂದು ಗುದ್ದೋದು, ಎಗ್ರು ಬರೋದು.
ಇನ್ನೊಂದೇನಂದ್ರೆ
ಆಕ್ಟರ್ ಆಗಕ್ ಬಂದೀನಿ, ಹೀರೋ ಆಗಕ್ ಬಂದಿಲ್ಲ, ಈಗಲೂ ಹೇಳ್ತಾ ಇದೀನಿ.
ಇನ್ನೊಂದೇನಂದ್ರೆ ಈ ತರ ರೆಗ್ಯುಲರ್ ಆಗಿ ಇದ್ಬಿಟ್ರೆ ನಕುಲೆ ಕಾಣ್ತಾರೆ ಸಿನಿಮಾದಲ್ಲಿ.
ಹಾ
ಬಟ್ ಈ ಸಿನಿಮಾದಲ್ಲಿ ಆ ಕ್ಯಾರೆಕ್ಟರ್ ಆಗಿ ಕಾಣ್ತಾರೆ, ಅದು ಸ್ಪೆಷಲ್.
ಹಾ, ಹೌದು, ಕ್ಯಾರೆಕ್ಟರ್.
ಸರ್, ಸಿನಿಮಾ ಬಗ್ಗೆ ಕಾರಲ್ಲಿ ಮಾತಾಡ್ಕೊಂಡು ಹೋಗೋಣ.
ಯಾ, ಬನ್ನಿ.
ನಮಸ್ಕಾರ. ಕೊನೆಗೂ ಆಫ್ಟರ್ ಲಾಂಗ್ ಟೈಮ್ ಕಾರಲ್ಲಿ ಒಂದು ಇಂಟರ್ವ್ಯೂ ಮಾಡ್ಕೊಂಡು ಹೋಗೋ ಥರ ಲಾಕ್ಸ್ ಇದು, ಇಂಟರ್ವ್ಯೂ ಲಾಕ್ಸ್ ಅಂತ ಅನ್ಬೋದು. ಹೊಸದಾಗಿ ಏನೋ ಒಂದು ಹಾಕ್ಕೊಳ್ಳಿ ನೀವೇ ಇಲ್ಲಿಂದ ಬ್ಲ್ಯಾಂಕ್ಸಿಗೆ. ಇವಾಗ ಪಿ ಸಿ ಶೇಖರ್ ಸರ್ ಇದ್ದಾರೆ ಸರ್.
ನಮಸ್ತೆ.
ಅದೇ ಇವಾಗ ಮಾತಾಡ್ತಿದ್ವಿ ಆಚೆ ಕಡೆ ಬ್ಯಾಡ್ ಅಂತ. ಯಾಕೆ ಸರ್ ಇದು ಗುಡ್ ಬೈ ಯಾರು ಸಿಗ್ಲಿಲ್ವಾ? ಬ್ಯಾಡ್ ಬಾಯ್ ಎಷ್ಟು ಜನ ಸಿಕ್ಕಿದ್ದು ನಿಮ್ಗೆ? ಹೆಂಗೆ?
ಆ, ಇಲ್ಲ, ಏನಂದ್ರೆ ಈಗ ಎಲ್ಲರೂ ಒಂದು ಹೀರೋ ಒಳ್ಳೆತನದ ಬಗ್ಗೆ ಕತೆ ಬರೀತಾರಲ್ಲ, ಬಟ್ ಆಕ್ಚುಲಿ ಕೆಟ್ಟದನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಾವು ಒಳ್ಳೆ ಒಳ್ಳೆಯವರಾಗಿ ಹೆಂಗಿರಕ್ಕಾಗುತ್ತೆ ಅನ್ನೋದನ್ನ ಆ, ನಾವು ಅರ್ಥ ಮಾಡ್ಕೋಬಹುದು ಅನ್ನೋದು.
ಹ್ಮ್
ಆ ಇದರಲ್ಲಿ ಇಡೀ ಸಿನಿಮಾದಲ್ಲಿ ಎಲ್ಲಾನು ಬ್ಯಾಡ್ ಕ್ಯಾರೆಕ್ಟರ್ಸು ಒಂದು ವಿಲ್ಲನಿಶ್ ಫಾರ್ಮ್ ಅಲ್ಲೇ ಇದ್ರೆ ಆ ಸಿನಿಮಾ ಹೆಂಗಿರ್ಬೋದು ಅನ್ನೋದೇ ಬೇಸಿಕ್ ಐಡಿಯಾ ಫಸ್ಟ್.
ಹ್ಮ್ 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 ಹ್ಮ್
ಇದರಲ್ಲಿ ಅರಿಷದ್ ವರ್ಗ, ಕಾಮ, ಕ್ರೋಧ, ಈ ಥರದ್ದು ಒಂದೊಂದು ಇದನ್ನು ಒಂದೊಂದು ವಿಷಯ ಒಂದೊಂದು ಕ್ಯಾರೆಕ್ಟರ್ನ ರಿಫ್ಲೆಕ್ಟ್ ಮಾಡೋ ಒಂದು ಕ್ಯಾರೆಕ್ಟರ್. ಈ ಎಲ್ಲಾನು ಒಟ್ಟಿಗೆ ಒಂದು ಜಾಗದಲ್ಲಿ ಕೂಡಿದಾಗ
ಹ್ಮ್ ಹ್ಮ್
ಲೈಫಲ್ಲಿ ಏನೇನು ವರ್ಸ್ಟ್ಗಳು ನಡಿಬೋದು ಅನ್ನೋದನ್ನ ನೋಡಿದ್ರೆ, ಯಪ್ಪ ಬೇಡಪ್ಪ, ನಾವು ಅಟ್ಲೀಸ್ಟ್ ಹಿಂಗೆ ಚೆನ್ನಾಗಿರೋಣ ಅಂತ ಅನ್ಸ್ಬೇಕಲ್ವಾ?
ಹ್ಮ್ ಹ್ಮ್
ಸೊ ಅದನ್ನ ಮಾಡೋಕ್ಕೆ ಬ್ಯಾಡ್ ಅನ್ನೋ ಸಿನಿಮಾನ ಮಾಡ್ತಾ ಇದ್ವಿ. ಅದಕ್ಕೆ ಬ್ಯಾಡ್ ಅಂತಾನು ಟೈಟಲ್ ಇಟ್ಟಿದ್ವಿ.
ನಕುಲ್ ಸರ್, ಇವಾಗ ನೀವು ಬ್ಯಾಡ ಗುಡ್?
ಬಿಗ್ ಬ್ಯಾಡ್ ಆಗಿದ್ದೀನಿ ಬ್ಯಾಡ್ ಸಿನಿಮಾದಲ್ಲಿ. Personally I am good.
ಇವಾಗ ಈ ಬ್ಯಾಡ್ ಅಂತ ಕೇಳಿದ ತಕ್ಷಣ ಯಾಕೆ ಗುಡ್ ಬೈ ಆಗ್ಬಾರ್ದು ಅಂತ ಅನ್ನಿಸ್ಲಿಲ್ವ ಸರ್ ನಿಮ್ಗೆ?
ಸರ್, ಈಗಿನ ಕಾಲದಲ್ಲಿ ತುಂಬಾ ಗುಡ್ ಆಗಿದ್ರೆ ಒಳ್ಳೇದೇನಿಲ್ಲ ಸರ್, ತುಂಬಾ ಕೆಟ್ಟವ್ರಿಗೆ ಕಾಲ ಈಗ. ಸ್ವಲ್ಪ ನಾವು ಕೆಟ್ಟದಾಗಿದ್ಬಿಡೋಣ ಸಿನಿಮಾದಲ್ಲಿ ಮಾತ್ರ.
ಸರ್, ಇದು ಟೈಟಲ್ಲೇ ಹುಟ್ಟಿದ ವಿಭಿನ್ನ ಅಂತ ಅಂತಿದ್ರು. ಎಲ್ಲ ಸಿನಿಮಾ ಮುಗ್ದಾಗಿತ್ತು, ಏನ್ ಇಡೋಣ ಇಡೋಣ ಅಂದಾಗ ಬ್ಯಾಡ್ ಅಂತ ಇಟ್ರು ಅಂತ.
ಹಾ.
ಈ ಹೆಂಗೆ ಇದು?
ಅದೇ ಈಗ ಆ, ಏನೇನೋ ಫಸ್ಟ್ ರೆಗ್ಯುಲರ್ ಆಗಿ ಆ, ಒಂದು ರೆಗ್ಯುಲರ್ ಸಿನಿಮಾ ತರ ಎಲ್ಲ ಪೊಯೆಟಿಕ್ ಆಗಿ ಎಲ್ಲಾನು ಟ್ರೈ ಮಾಡಿದ್ವಿ.
ಹ್ಮ್
ಬಟ್ ಫೈನಲಿ ಎಲ್ಲಾರು ಕೆಟ್ಟ ಕೆಟ್ಟ ಕ್ಯಾರೆಕ್ಟರ್ಸು, ಕೆಟ್ಟ ರಿಫ್ಲೆಕ್ಷನ್ಸ್ ಇರೋ ಒಂದು ಕ್ಯಾರೆಕ್ಟರ್ಸ್ ಅಂತ ಇದ್ದಾಗ ಬ್ಯಾಡ್ ಅನ್ನೋ ವರ್ಡು ಪರ್ಫೆಕ್ಟ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದು ಸಡನ್ ಆಗಿ ಸ್ಪಾಂಟೇನಿಯಸ್ ಆಗಿ ಬಂದಿದ್ದೆ ಆ್ಯಕ್ಚುಲಿ.
ಹ್ಮ್
ಸೊ ಅದು ಸಿನಿಮಾಗೂ ಆ್ಯಪ್ಟ್ ಆಗಿತ್ತು ಅಂತ ಅನಿಸುತ್ತೆ. ಆಮೇಲೆ ಈ ಸಿನಿಮಾದಲ್ಲಿ ಒಂದು ಸ್ಟೈಲಿಶ್ ಆಗಿ ಟ್ರೈ ಮಾಡಿದ್ವಿ.
ಹ್ಮ್
ಸೊ ಆ ಸ್ಟೈಲಿಗೆ ಈ ವರ್ಡ್ಗೆ ಎಲ್ಲನೂ ಮ್ಯಾಚ್ ಆಗುತ್ತೆ ಆ್ಯಕ್ಚುಲಿ ಅಂತ ನನಗೆ ಅನ್ನಿಸ್ತು.
ಹ್ಮ್ ನಕುಲ್ ಸರ್, ನೀವು ಕತೆ ಕೇಳಿದಾಗ ಅರ್ಜುನ್ ಜನ್ಯ ಸರ್ ಕತೆ ಹೇಳಿದ್ರು, ಫ್ಯಾಮಿಲಿ ಫ್ರೆಂಡ್ ಅಂತ ಹೇಳಿದ್ರಿ. ಹೇಗಿತ್ತು ಫಸ್ಟ್ ರಿಯಾಕ್ಷನ್ ನಿಮ್ದು?
ನನ್ಗೆ ಫಸ್ಟ್ ಅರ್ಜುನಣ್ಣ ಕಾಲ್ ಮಾಡಿ ಹಿಂಗೆ ಶೇಖರ್ ಸರ್ದು ಸಿನಿಮಾ ಮಾಡೋಣ ಅಂತಂದಾಗ ನನ್ಗೆ ಫಸ್ಟ್ ಹೇಳಿದೆ, ಅಣ್ಣ ನಂಗೆ ಅವಾಗಿಂದ ತುಂಬಾ ಆಸೆ ಇತ್ತು ರಾಗ ಸಿನಿಮಾ ಇಂದಾನೆ. ಯಾಕಂದ್ರೆ ನನ್ ರಾಗ ತುಂಬಾ ಫಿದಾ ಆಗ್ಬಿಟ್ಟಿದೆ ಆ ಸಿನಿಮಾಗೆ.
ಹ್ಮ್
ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಸಿನಿಮಾನ. ಒಬ್ರು ಆರ್ಟಿಸ್ಟ್ ನ ಆ ತರ ತೋರಿಸೋ ಡೈರೆಕ್ಟರ್ಸ್ ಈಗ ಇರೋದ್ರಲ್ಲಿ ಸ್ವಲ್ಪ ಕಡಿಮೆ.
ಹ್ಮ್
ಒಂದು ಕತೆಗೆ ಇಂಪಾರ್ಟೆನ್ಸ್ ಕೊಡುವಂತವ್ರು ಕಡಿಮೆ ಇದ್ದಾರೆ. ಬಟ್ ಅದರಲ್ಲಿ ಸರ್ ಆ ಸಾಲಲ್ಲಿ ತುಂಬಾ ನಿಲ್ತಾರೆ ಮುಖ್ಯ ಸ್ಥಾನದಲ್ಲಿ.
ಹ್ಮ್
ನಂಗೆ ತುಂಬಾ ಇಷ್ಟ ಆಯ್ತು ಸರ್ ಜೊತೆ ಒಂದು ಸಿನಿಮಾ ಮಾಡ್ಬೇಕು ಅಂತ. ಸರಿ ಕತೆ ಹೇಳಿದ ತಕ್ಷಣ ನಾನು ಫಸ್ಟ್ ಲಾಕ್, ಸರ್ ಮಾಡೋಣ ಸರ್ ಆಯ್ತು, ತುಂಬಾ ಡಿಫ್ರೆಂಟ್ ಆಗಿದೆ ಕತೆ. ಆಮೇಲೆ ಅವರು ನನ್ನ ಹತ್ರ ಕತೆ ಹೇಳ್ದಾಗೂ ಅಷ್ಟೇ, ಸರ್ ನೀವೊಂದು ಹೀರೋ ಹಿಂಗ್ ಬರುತ್ತೆ ಹಾಗ್ ಬರುತ್ತೆ, ನೀವು ಹೊಡೆದ ತಕ್ಷಣ ಒಂದ್ ನಾಲ್ಕು ಜನ ಹೋಗ್ತಾರೆ, ಮಾಸ್ ಡೈಲಾಗ್ಸ್ ಇದೆ, ಅದನ್ನ ಬಿಟ್ಟು ಸರ್ ಪರ್ಫಾರ್ಮ್ ಮಾಡೋದಕ್ಕೆ ಒಳ್ಳೆ ಪ್ಲೇಸ್ಮೆಂಟ್ ಇದೆ ಸರ್, ಒಂದು ಬೆಸ್ಟ್ ವಿಲ್ಲನ್ ಆಗಿರುವಂತ ಹೀರೋನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಸರ್ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನನಗೆ ತುಂಬಾ ಖುಷಿ ಆಯ್ತು ಸರ್, ಅಷ್ಟು ಓಪನ್ ಆಗಿ ಮಾತಾಡಿ ಅಷ್ಟು ಚೆನ್ನಾಗಿ ಹೇಳಿದ್ದು. ಅದರಿಂದ ಈ ಸಿನಿಮಾ ಲಾಕ್ ಆಯ್ತು ಅಂತ ಹೇಳ್ಬೋದು.
ಮ್ಯೂಸಿಕ್ ಅರ್ಜುನ್ ಜನ್ಯ ಸರ್ ನಿಜವಾಗ್ಲೂ ಅಲ್ಲಿ ಹೋಮ್ ಥಿಯೇಟರ್ ನೋಡಿದಾಗಂತೂ ನನಗಂತೂ ಬಹಳ ಖುಷಿ ಆಯ್ತು ಸರ್.
ಹ್ಮ್ ಹ್ಮ್
ಎಲ್ಲ ನಾವು ಎಲ್ಲ ಕುತ್ಕೊಂಡು ನೋಡ್ತಾ ಇದ್ವಿ.
ಹ್ಮ್
ಹೇಗ್ ಬಂದಿದೆ ಸಾಂಗ್ಸ್ ಎಲ್ಲ?
ಆ, ಈಗ ಒಂದು ಸಿನಿಮಾದ ಕಥೆನೇ ಒಂದು ಆ, ಒಂದು ಮ್ಯೂಸಿಕ್ ಕಂಪೋಸರ್ಗೆ ರೂಟ್ ಆಗುತ್ತೆ ಆ್ಯಕ್ಚುಲಿ.
ಹ್ಮ್
ಹೆಂಗೆ ನಾವು ಆ ಸಿನಿಮಾಗೆ ಆ ಸೌಂಡ್ ಆಗಿ ಕೊಡಬೇಕು, ಅದ್ರ ಒಳಗಡೆ ಒಂದು ಲೋಕ ಇರುತ್ತೆ, ಆ ವರ್ಲ್ಡ್ಗೆ ಯಾವ ಸೌಂಡ್ ಮ್ಯಾಚ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ಈ ಸಿನಿಮಾ ಪರ್ಟಿಕ್ಯುಲರ್ಲಿ ಅರ್ಜುನ್ ಸರ್ ಎಲ್ಲೂ ಅವರು ಮಾಡದೇ ಇರೋ ಒಂದು ಪ್ಯಾಟರ್ನ್ ಇದು ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಈ ಸಿನಿಮಾದ ಸೌಂಡ್ ಇದೆಯಲ್ಲ, ಅದೊಂದು ಬೇರೆ ಸ್ಟೈಲಲ್ಲೇ ಟ್ರೈ ಮಾಡಿದ್ದಾರೆ.
ಹ್ಮ್
ಅವ್ರು ಇದಕ್ಕೆ ಮುಂಚೆ ಯಾವುದೇ ಸಿನಿಮಾದಲ್ಲಿ ಟ್ರೈ ಮಾಡದೇ ಇರೋ ಸ್ಟೈಲಲ್ಲಿ ಟ್ರೈ ಮಾಡಿದ್ದಾರೆ. ಸೊ ಇದ್ರ ಇದರ ಸೌಂಡ್ ಎಕ್ಸ್ಪೀರಿಯನ್ಸು ನೀವು ಡೆಫಿನೆಟ್ ಆಗಿ ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗುತ್ತೆ. ಇದನ್ನ ನಾರ್ಮಲ್ ಆಗಿ ನೀವು ಒಂದು ಮನೆಯಲ್ಲೋ ಇಲ್ಲ ಮೊಬೈಲಲ್ಲೋ ಈ ಸಿನಿಮಾ ನೋಡಿದ್ರೆ ನಿಮಗೆ ಆ ಇಂಪ್ಯಾಕ್ಟ್ ಅನ್ನೋದು ಎಷ್ಟು ಮಟ್ಟಕ್ಕೆ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಸೌಂಡ್ ಹ್ಯೂಜ್ ಆಗಿ ಮಾಡಿದ್ವಿ, ಸಿಕ್ಕಾಪಟ್ಟೆ ಆರ್ ಎನ್ ಡಿ ಮಾಡಿ ಮಾಡಿದ್ವಿ.
ಹ್ಮ್.
ಸೊ ಅದು ಅದರ ಎಕ್ಸ್ಪೀರಿಯನ್ಸ್ ನೀವು ಥಿಯೇಟ್ರಲ್ಲಿ ನೋಡಿ.
ಸರ್, ಇದು ಟ್ರೈಲರ್ ನೋಡಿದಾಗ ಕೂಡ ಏನೋ ಒಂಥರ ಅಂದ್ರೆ ಯೂಶಲಿ ಒಂದು ಟ್ರೈಲರ್ ನೋಡಿದಾಗ ಈಸಿಯಾಗಿ ಒಂದ್ ಲೈನ್ ಹೇಳ್ಬಿಡ್ಬೋದು. ಬಟ್ ಈ ಟ್ರೈಲರ್ ನೋಡಿದಾಗ ಅಷ್ಟು ಈಸಿಯಾಗಿ ಹೇಳಕ್ ಆಗ್ತಾ ಇಲ್ಲ. ಆ ತರ ಕಟ್ಟು ಮಾಡಿದೀರಾ, ಆ ತರ ಕತೆ ಕೂಡ ಇದೆ ಅಂತ ಕೇಳ್ಬಿಟ್ವಿ. ಯಾವ ತರ ಬಂದಿದೆ?
ಈ ಸಿನಿಮಾದ ಬೆಸ್ಟ್ ಪಾರ್ಟೇ, ಈ ಸಿನಿಮಾದಲ್ಲಿ ಏನ್ ಬೆಸ್ಟ್ ಅಂತ ನೀವು ಕೇಳಿದ್ರೆ ನನ್ನ ಪ್ರಕಾರ ಈ ಸಿನಿಮಾದ ಕತೆ, ಈ ಸಿನಿಮಾದ ಸ್ಕ್ರೀನ್ ಪ್ಲೇ ಸ್ಟ್ರಕ್ಚರ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಏನಕ್ಕಂದ್ರೆ ಈ ರೋಷಮಾನ್ ಎಫೆಕ್ಟ್ ಅಂತ ಒಂದು ಸಿನಿಮಾ ಪ್ಯಾಟರ್ನ್ ಏನಿದೆ ಅದು ತುಂಬಾ ಟಫೆಸ್ಟ್ ರೈಟಿಂಗ್ ಪ್ಯಾಟರ್ನ್.
ಹ್ಮ್ ಹ್ಮ್
ಅದು ಈ ಸಿನಿಮಾದಲ್ಲಿ ನಾವು ಟ್ರೈ ಮಾಡಿದ್ವಿ.
ಹ್ಮ್
ಏನಂದ್ರೆ ಈ ಪಾಯಿಂಟ್ ಆಫ್ ವ್ಯೂ ಮೇಲೆ ಕತೆಗಳು ಹೇಳೋದು, ಒಂದೇ ಕತೆ ರಿಪೀಟ್ ಆಗ್ತಾ ಬರುತ್ತೆ ಸಿನಿಮಾದಲ್ಲಿ, ಒಬ್ಬೊಬ್ರು ಹೇಳ್ತಾ ಇರ್ತಾರೆ ಆಕ್ಚುಲಿ.
ಹ್ಮ್ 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 ಹ್ಮ್
ಸೊ ಅದ್ರ ಮೇಲ್ ಸ್ಕ್ರೀನ್ ಪ್ಲೇನ ನಾವು ಜೋಡಿಸಿದ್ವಿ. ಸೊ ಅದು ಈ ಸಿನಿಮಾದ ಹೊಸ ಪ್ಯಾಟರ್ನು, ಕತೆ ಈ ಸಿನಿಮಾದ ಹೊಸ ಪ್ಯಾಟರ್ನ್.
ಹ್ಮ್
ಸೊ ಅದು ಆ ಎರಡು ರೀತಿಯಲ್ಲಿ ನೋಡಿದ್ರೆ ಈ ಈ ಸಿನಿಮಾದಲ್ಲಿ ನಿಮಗೆ ಒಂದೊಂದು ಫೇಸು ಒಂದೊಂದು ಪ್ಯಾಟರ್ನ್ ಅಲ್ಲಿ ಕಾಣುತ್ತೆ. ಸೊ ಆ ಥರ ಈ ಟ್ರೈಲರು ಹಾಗೇನೆ ಯಾವುದು ಬಿಟ್ಕೊಡದೆ, ಆದರೆ ಒಂದು ಇದರಲ್ಲಿ ಏನೋ ಇದೆಯಪ್ಪ ಅನ್ನೋ ಇದರಲ್ಲಿ ಎಡಿಟ್ ಮಾಡಬೇಕು ಅನ್ನೋದು ಟ್ರೈ ಮಾಡಿದ್ವಿ. ಅದು ಮೇ ಬಿ ನೀವು ಹೇಳಿದಾಗ ನನಗೆ ಅನಿಸ್ತಾ ಇದೆ ವರ್ಕ್ ಆಗಿದೆ ಅಂತ.
ಹ್ಮ್.
Very happy.
Sir, ನೀವು ಈ ಟ್ರೈಲರ್ ನೋಡಿದಾಗ ಕತೆ ಕೇಳಿರ್ತೀರಾ, ಏನೋ ಡಿಫ್ರೆಂಟ್ ಆಗಿ ಟ್ರೈಲರ್ ಕಟ್ ಮಾಡಿ ಕೊಟ್ಟಿರ್ತಾರೆ ನಿಮಗೆ ಡೈರೆಕ್ಟರ್ ಎಡಿಟರ್ ಸೇರ್ಕೊಂಡು.
ಹೌದು.
ಹೇಗೆ ಅನ್ನಿಸ್ತು ಟ್ರೈಲರ್ ನೋಡಿದಾಗ?
ಫಸ್ಟ್ ನನಗೆ ತುಂಬಾ ಜಾಸ್ತಿ ಕುತೂಹಲ ಇದ್ದಿದ್ದು, ನಾವು ಒಂದಷ್ಟು ಈ ಸಿನಿಮಾ ಕಾನ್ಸೆಪ್ಟ್ ತಕ್ಕಂಗೆ ಒಂದಷ್ಟು ಸೆಟ್ ಹಾಕಿದ್ರು ಸರ್.
ಹ್ಮ್
ಆಲ್ಮೋಸ್ಟ್ ಈ cinema eighty percent of the cinema settle ಆಗಿರುವಂತ ಸಿನಿಮಾ.
ಹ್ಮ್
ನನಗೆ ಅದನ್ನ ನೋಡ್ಬೇಕಾಗಿತ್ತು, ಯಾಕಂದ್ರೆ ತುಂಬಾ ಒಂದು ಎಲ್ಲಾ ಒಂದು ಆರ್ಟಿಸ್ಟ್ ಅದು ಇರುತ್ತೆ. ಒಂದು ಎರಡನೇ ಸಿನಿಮಾಗೆ ನನಗೆ ಸೆಟಲ್ ವರ್ಕ್ ಮಾಡುವಂತ ಚಾನ್ಸ್ ಸಿಗೋದು ತುಂಬಾ ಕಡಿಮೆ.
ಹ್ಮ್
ಆಮೇಲೆ ಈ ತರ ಒಂದು ಕಂಟೆಂಟ್ ಇಟ್ಕೊಂಡು ಮಾಡುವಂತ ಡೈರೆಕ್ಟರ್ ಜೊತೆ ಮಾಡೋದು ಇನ್ನ ಅದೃಷ್ಟ ಇರಬೇಕು, ಯಾಕಂದ್ರೆ ಎಲ್ರಿಗೂ ಸಿಗಲ್ಲ ಯೂಶಲಿ.
ಹ್ಮ್
ಎಲ್ಲೋ ಒಂದ್ ಕಡೆ ಅದೃಷ್ಟ ಇದ್ದಾಗ ಮಾತ್ರ ಆ ತರ ಒಂದು ಟೀಮ್ ಸಿಗೋದು, ವರ್ಕ್ ಮಾಡೋಕ್ ಚಾನ್ಸ್ ಸಿಗೋದು.
ಹ್ಮ್
ತುಂಬಾ ಆಸೆ ಇಟ್ಕೊಂಡಿದ್ದೆ ಹೇಗ್ ಬಂದಿರುತ್ತೆ ಅಂತ. ಬಟ್ ಫಸ್ಟ್ ಟೈಮ್ ನಾನು ಟ್ರೈಲರ್ ನೋಡಿದಾಗ ತುಂಬಾ ಫಿದಾಗ್ಬಿಟ್ಟೆ ಸರ್ ವರ್ಕ್ ಮೇಲೆ.
ಹ್ಮ್
ಯಾಕಂದ್ರೆ ನಾನು ಆಲ್ರೆಡಿ ರಾಗ ನೋಡಿದ್ದೆ ಸರ್, ಈ ತರ ಕಾನ್ಫಿಡೆನ್ಸ್ ಇತ್ತು ಸರ್ ಇದೇ ತರ ಮಾಡ್ಕೊಡ್ತಾ ಇರ್ತಾರೆ, ಬಟ್ ನಾನು ಅದ್ರಲ್ಲಿ ಆ ತರ ಕಾಣಿಸ್ತೀನಿ ಅಂತ ಗೊತ್ತಿಲ್ಲ.
ಹ್ಮ್.
ತುಂಬಾ ಖುಷಿ ಆಯ್ತು ನನಗೆ.
ಸರ್, ಅಂದ್ರೆ ಈ ಪ್ಯಾಟ್ರನ್ನು ಒಂದು ಚೇಂಜ್ ರೈಟಿಂಗ್ ಸ್ಟೈಲು ಎಲ್ಲ ಅಂದ್ರು, ಅದು ವರ್ಕ್ ಮಾಡ್ಬೇಕಾದ್ರೆ ಹೇಗಿತ್ತು ಸರ್ ಶೂಟಿಂಗ್ ಪ್ರೋಸೆಸ್?
ಸರ್ ತುಂಬಾ ಡಿಫಿಕಲ್ಟ್ ಆಗಿತ್ತು. ನಾನು ಎಸ್ಪೆಷಲಿ ನನಗೆ ಸರ್ ಅಂತ ಅಂದಾಗ ನನಗೆ ಲವ್ ಸಿನಿಮಾಸು ಮತ್ತೆ ಕಾಮಿಡಿ ಜನರ್ ಅದೇ ತರ ಅನ್ಕೊಂಡಿದ್ದೆ. ಬಟ್ ಸರ್ ಅಲ್ಲಿ ಈ ತರ ಒಬ್ರು ವಿಲನ್ ಇದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಎಸ್ಪೆಷಲಿ ಅವರು ತುಂಬಾ ದೊಡ್ಡ ವಿಲನ್ ಇದಾರೆ, ಅದರಿಂದ ಈ ವಿಲನ್ ಕ್ರಿಯೇಟ್ ಮಾಡಿದ್ದಾರೆ. ಆ, ತುಂಬಾ ಪ್ಯಾಷನೇಟ್ ಆಗಿ ಸಿನಿಮಾ ಮಾಡುವಂತ ಡೈರೆಕ್ಟರ್ ಲಿಸ್ಟ್ ಅಲ್ಲಿ ನಿಜವಾಗ್ಲೂ ಅವ್ರು ನಿಲ್ತಾರೆ. ಯಾಕಂದ್ರೆ ತುಂಬಾ ಪೇಷನ್ಸ್ ಇದೆ. ನನ್ನ ಸರ್ಗೆ ನಾನು ಎಷ್ಟೊಂದ್ ಸರಿ ಹೇಳಿದೆ, ಸರ್ ಇಷ್ಟು ಪೇಷನ್ಸ್ ಇದ್ರೆ ನೀವು ತಿನ್ನಾಕ್ಬಿಡ್ತಾರೆ ಸರ್ ಜನ ಅಂತ. ಲಾಸ್ಟ್ ಒಂದು ಇಂಟರ್ವ್ಯೂ ಕೂಡ ಅದರಲ್ಲೂ ಹೇಳಿದ್ದೆ ಸರ್ ಬಗ್ಗೆ, ತುಂಬಾ ಸಾಫ್ಟ್ ಮೃದು ಸ್ವಭಾವ ಅಂತ. ಬಟ್ ಅವರಲ್ಲೊಬ್ರು ವಿಲನ್ ಇದಾರೆ, ಅವ್ರನ್ನ ಯಾರು ಕೆಣ್ಕಕ್ಕಾಗಲ್ಲ, ತುಂಬಾ ಕಷ್ಟ ಇದೆ.
ಕೆಣ್ಕೊಂಡ್ ನೋಡ್ಬೇಕಂದ್ರೆ ಬ್ಯಾಡ್ ನೋಡ್ಬೇಕು ಸರ್.
ಅಯ್ಯ ಖಂಡಿತ.
ಸರ್, ಇವಾಗ ಅದೇ ಸ್ಟಾರ್ ಕ್ಯಾಸ್ಟ್ ನೋಡೋದಾದ್ರೆ ಸ್ಟಾರ್ ಕ್ಯಾಸ್ಟ್ ಕೂಡ ಚೂಸ್ ಆಗಿ ಸೆಲೆಕ್ಟ್ ಮಾಡಿದೆ, ಅಪೂರ್ವ ಸೆಲೆಕ್ಟ್ ಮಾಡಿದ್ದೀರಾ. ಅವ್ರ ಕ್ಯಾರೆಕ್ಟರೈಸೇಷನ್ ಕೂಡ ಆ, ವಿಭಿನ್ನವಾಗೈತೆ. ಮಾನ್ವಿತಾ ಹರೀಶ್ ಅವರು ಒಂಥರ ಮಾಸ್ ಅದು ಇದ್ರಲ್ಲಿ ಕಾಣಿಸ್ಕೊಂಡಿದ್ರು, ಇದ್ರಲ್ಲಿ ಏನೋ ಒಂಥರ ಕ್ಲಾಸ್ ಆಗಿ ತೋರ್ಸೋಕೆ ಟ್ರೈ ಮಾಡಿದ್ದೀರಾ. ಈ ಕ್ಯಾರೆಕ್ಟರೈಸೇಷನ್ ಮತ್ತೆ ಸ್ಟಾರ್ ಕ್ಯಾಸ್ಟ್ ಬಗ್ಗೆ ಹೇಳಿದ್ರೆ?
ಈ- ಈಗ ಏನಂದ್ರೆ ಎಲ್ಲಾ ಡೈರೆಕ್ಟರ್ಗೂ ಒಂದು ಕತೆ ಬರ್ದಾದ್ಮೇಲೆ ಈ ಕತೆಗೆ ಕ್ಯಾರೆಕ್ಟರ್ಗಳು ಹಿಂಗೆ ಇರಬೇಕು ಅನ್ನೋದು ಇರುತ್ತೆ.
ಹ್ಮ್.
ಬಟ್ ಆದ್ರೆ ಈ ಕಮರ್ಷಿಯಲ್ ವರ್ಲ್ಡ್ ಅಂತ ಏನ್ ನಾವು ಬರ್ತೀವಿ, ಈ ಸಿನಿಮಾದಿಂದ ಈ ವ್ಯಾಪಾರದ ಆ, ಇದನ್ನ ದೃಷ್ಟಿಯಲ್ಲಿ ನೋಡಿದಾಗ ಅದಕ್ಕೆ ಏನ್ ಮಾಡ್ತೀವಿ ನಾವು ಎಲ್ಲಾನು ಆಕ್ಟರ್ಗಳನ್ನ ಹಾಕಕ್ ಹೋಗ್ತಾ ಇರ್ತೀವಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಈ ಪರ್ಟಿಕ್ಯುಲರ್ ಸಿನಿಮಾದಲ್ಲಿ ನಾವು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿದಾಗ ನನಗೆ ಇದರಲ್ಲಿ ಬೆಸ್ಟ್ ಪಾರ್ಟ್ ಏನಂತ ಅನಿಸ್ತು ಅಂದ್ರೆ ಆ, ನಕುಲ್ ಅವರ ತಂದೆ ಆ, ವೆಂಕಟೇಶ್ ಸರ್ ಅವರು ಯಾವುದೇ ರೀತಿ ನನಗೆ ನೀವು ಏನಕ್ಕೆ ಇವ್ರನ್ನ ಹಾಕ್ತೀರಾ, ಏನಕ್ಕೆ ಹಿಂಗೆ ನಮಗೆ ಬಿಸ್ನೆಸ್ ಆ ಥರ ಅಲ್ಲ, ಸಿನಿಮಾ ಚೆನ್ನಾಗಿ ಬರಬೇಕು, ಏನ್ ಅನ್ಕೊಂಡಿದ್ರೆ ನೀವು ಮಾಡಿ ಅಂತ ಹೇಳಿದ್ರಲ್ಲ, ಅದು ತುಂಬಾ ಇಂಪಾರ್ಟೆಂಟ್.
ಹ್ಮ್. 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 ಹ್ಮ್.
ಸೊ ಒಂದು ಪ್ರೊಡ್ಯೂಸರ್ ಸಪೋರ್ಟ್ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಅವಾಗ ನಾವೇನ್ ಮಾಡ್ತೀವಿ, ಈ ಕ್ಯಾರೆಕ್ಟರ್ ಹಿಂಗೆ ಇರ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಅಪೂರ್ವ ಅವರ ಕ್ಯಾರೆಕ್ಟರ್ ಬಂದ್ಬಿಟ್ಟು ತುಂಬಾ ಕಾಂಪ್ಲಿಕೇಟೆಡ್ ಕ್ಯಾರೆಕ್ಟರ್.
ಹ್ಮ್. ಹ್ಮ್.
ಕಾಂಪ್ಲಿಕೇಟೆಡ್ ಕ್ಯಾರೆಕ್ಟರ್ ಅಂದ್ರೆ ನೀವು ಆ ಕ್ಯಾರೆಕ್ಟರ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಟಫ್ ಇದೆ ಈ ಸಿನಿಮಾದಲ್ಲಿ. ಆವಾಗ ಅವರ ಫೇಸು ತುಂಬಾ ಸ್ವೀಟ್ ಆಗಿ ಕಾಣ್ಬೇಕು, ಬಟ್ ಅದ್ರಲ್ಲಿ ಕಾಂಪ್ಲಿಕೇಶನ್ ಇರಬೇಕು ಅಂತ ಹೇಳಿದಾಗ ಅವರ ಹೇರ್ ನನಗೆ ಒಂಥರ ಈ ಕರ್ಲಿ ಹೇರ್ಸ್ ಬೇಕಾಗಿತ್ತು ಆಕ್ಚುಲಿ. ಸೊ ಆ ಕ್ಯಾರೆಕ್ಟರ್ ಯಾರು ಅಂತ ಹುಡುಕ್ತಾ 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 ನನಗೆ ಅಪೂರ್ವ ಸಿಕ್ಕಿದ್ರು ಆಕ್ಚುಲಿ. ಸೊ ಆ ಕರ್ಲಿ ಹೇರ್ಸ್ನ ಇಟ್ಕೊಂಡೆ ಸಿನಿಮಾದ ಕಾಸ್ಟಿಂಗ್ ನಾವು ಮಾಡಿದ್ವಿ.
ಹ್ಮ್.
ಆಮೇಲೆ ಆ, ಈ ಆ, ಈ ಆ, ಈ ಅವ್ರ ಜೊತೆಗೆ ಸ- ಸಾಯಿ ಪ್ರ ಸಾಯಿ ಸರ್, ಆಕ್ಚುಲಿ ಅವ್ರು ಬೇಸಿಕಲಿ ಡಿಸೈನರ್, ಸಾಯಿ ಪ್ರಕಾಶ್ ಸರ್ ಅವರ ಸನ್ನು ಸಾಯಿ ಕೃಷ್ಣ ಅಂತ.
ಹ್ಮ್. ಹ್ಮ್. ಹ್ಮ್.
ಅವರು ಅವ್ರ ಗಡ್ಡ ಅವ್ರು ನೀವು ನೋಡಿದ್ರೆ ಒಂಥರ ಡ್ರಾಯಿಂಗ್ ತರಾನೇ ಅನ್ಸ್ತಾರೆ.
ಹ್ಮ್.
ನನ್ಗೆ ಆ ಥರದ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಅವರು ಡಿಸೈನರ್ ಆಗಿದ್ದವ್ರನ್ನ ಹಿಡ್ಕೊಂಡು ಬಂದು ಸಿನಿಮಾ ಮಾಡಿಸಿದ್ವಿ ಆಕ್ಚುಲಿ. ಸೊ ಈ ತರ ಯಾವ್ಯಾವ ಕ್ಯಾರೆಕ್ಟರ್ ನಮ್ಮ ಕತೆಗೆ ಸೂಟ್ ಆಗುತ್ತೋ ಅದನ್ನೇ ಹಿಡ್ಕೊಂಡು ಬಂದ್ ಮಾಡಿದ್ವಿ. ಸೊ ಅದು ಈ ಸಿನಿಮಾದ ಇಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಹೆಂಗ್ ಅನ್ಸುತ್ತೆ ಅಂದ್ರೆ, ಓ ಅವರೆಲ್ಲ ರಿಯಲ್ ಆಗಿ ಅಲ್ಲಿ ಇದಾರೋ ಅಂತ ಅನ್ಸುತ್ತೆ.
ಹ್ಮ್.
ಯಾಕಂದ್ರೆ ಯಾವ ಸಿನಿಮಾದಲ್ಲೂ ಎಲ್ಲೂ ನೀವು ನೋಡಿರಲ್ಲ. ಸೊ ಅದು ಈ ಸಿನಿಮಾದ ಬೆಸ್ಟ್ ಪಾರ್ಟ್ ಅಂತ ಅನ್ಸುತ್ತೆ.
ಸರ್, ಕಾಂಬಿನೇಷನ್ ಅಂತ ಮಾತಾಡ್ಬೇಕಾದ್ರೆ ನಿಮ್ದು ಮಾನ್ವಿತಾ ಹರೀಶ್ ಅವ್ರ ಕಾಂಬಿನೇಷನ್ ಸಖತ್ತಾಗಿ ಕಾಣಿಸ್ತಾ ಇದೆ ಸ್ಕ್ರೀನ್ ಮೇಲೆ. ಆ, ಹೇಗಿತ್ತು ವರ್ಕ್ ಮಾಡ್ಬೇಕಾದ್ರೆ ಮತ್ತೆ ನಿಮ್ ಕಾಂಬಿನೇಷನ್ ಬಗ್ಗೆ ಹೇಳೋದಾದ್ರೆ?
ವರ್ಕ್ ಮಾಡ್ಬೇಕಾದ್ರೆ ತುಂಬಾ ಆರಾಮಾಗಿದ್ವಿ ಸರ್. ಡೇ ಒನ್ ಅಲ್ಲಿ ಸ್ವಲ್ಪ ನಮ್ಗೆ, ಯಾಕಂದ್ರೆ ನಾನು ಸೆಟ್ ಹೋದಾಗ ತುಂಬಾ ಲೇಟ್ ಆಗಿತ್ತು, ಒಂದ್ ಅರ್ಧ ಗಂಟೆ ಲೇಟ್ ಆಗ್ಬಿಟ್ಟಿತ್ತು, ಸ್ವಲ್ಪ ಕಿರಿಕಿರಿ ಆಯ್ತು, ಏನ್ ಇಷ್ಟು ಲೇಟ್ ಆಗಿ ಬಂದಿದ್ದಾರೆ ಅಂತ. Then ಎಲ್ಲ ಕಂಫರ್ಟಬಲ್ ಆಗಿತ್ತು. ಆಮೇಲೆ ಸರ್ ಅದನ್ನ ಕಂಫರ್ಟ್ ಮಾಡ್ಕೊಟ್ರು. ಆಕ್ಚುಲಿ ಆಸ್ ಅ ಡೈರೆಕ್ಟರ್ ಅವರು ಒಂದು ಆರ್ಟಿಸ್ಟ್ಗೆ ಆ ಕಂಫರ್ಟ್ ಝೋನ್ ಅನ್ನೋದು ಕ್ರಿಯೇಟ್ ಮಾಡ್ಕೊಡ್ತಾರೆ, ಅದು ತುಂಬಾ ಇಂಪಾರ್ಟೆಂಟ್. ಅದು ತುಂಬಾ ಚೆನ್ನಾಗಿತ್ತು. ಅದರಿಂದ ನಮ್ಮಿಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು ಅಂತ ಅನ್ಸುತ್ತೆ ನನ್ಗೆ. ಆ ಹಳ್ಳಿ ಸೀನ್ಸ್ ಎಲ್ಲ ನೋಡಿದಾಗ ಖುಷಿ ಆಗ್ತಿತ್ತು. ಓ, ತುಂಬಾ <laughs> ಹಾಗೇನಿಲ್ಲ ಸರ್, ಸಿನಿಮಾದಲ್ಲಿ
ಪೇರ್ ತರಾನೇ ಕಾಣಿಸ್ತಾ ಹೇಳಿದ್ದು ಸರ್ ಸಿನಿಮಾದಲ್ಲಿ.
ಆ ಸಿನಿಮಾದಲ್ಲಿ ಆ ಸಿನಿಮಾದಲ್ಲಿ ಅದನ್ನೇ ಜನಕ್ಕೆ ಅದೇ ಬೇಕಾಗಿರೋದು. ಯಾಕಂದ್ರೆ ನಾವು ಯೂಶಲಿ ಯಾರ ನೋಡಿದಾಗ ಓಕೆ ಇವ್ರಿಬ್ರು ಚೆನ್ನಾಗಿ ಕಾಣಿಸ್ತಾರೆ, ಇವ್ರಿಬ್ರು ಪೇರ್ ಚೆನ್ನಾಗಿದೆ, then ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅನ್ನೋದೊಂದು ಬರ್ಬೇಕಲ್ವಾ, ಹಾಗಾಗಿ.
ಸರಿ, ಇವಾಗ ಸರ್ ಇವಾಗ ನೋಡ್ಬೋದು ರಿಲೀಸಿಂಗ್ ಬರೋ ಮೂಮೆಂಟಲ್ಲಿ ಎಕ್ಸ್ಪೆಷಲಿ ಇವಾಗ ಹಿಂಗೆ ಅಂದರೆ ಸಿನಿಮಾ ವಾರಕ್ಕೊಂದು ನಾಲ್ಕು ಐದು ಸಿನಿಮಾಗಳು ಹೆವಿ ಕ್ಲಮ್ಸಿ ಮಾಡಿಬಿಟ್ಟಿದ್ದಾರೆ. ಈ ಕ್ಲಮ್ಸಿ ಇದ್ರ ಮಧ್ಯೆ ಆಡಿಯನ್ಸೇ ಒಂದು ಗೊಂದಲದಲ್ಲಿ ಇರ್ತಾರೆ. ಇವಾಗ ಈ ಬ್ಯಾಡ್ ಸಿನಿಮಾ ನೋಡಿದ್ರೆ ಇಂಥದ್ದೊಂದು ತಗೊಂಡು ಹೋಗ್ಬೋದು ಅಟ್ಲೀಸ್ಟ್. ಇವಾಗ ಅವ್ರೊಂದು ತ್ರೀ ಅವರ್ ಕುತ್ಕೊಂಡು ನೋಡ್ತಾರೆ ಅಂದರೆ ಅದರಿಂದ ಏನೋ ಒಂದು ಟೇಕ್ ಅವೇ ತಗೊಂಡು ಹೋಗ್ಬೋದು ಅಂದರೆ ಬ್ಯಾಡ್ ಸಿನಿಮಾಯಿಂದ ಏನು ತಗೊಂಡು ಹೋಗ್ಬೋದು?
ಇದು ಈಗ ನೀವು ಫಾರ್ ಎಕ್ಸಾಂಪಲ್ ನಾವು ಒಂದು ಓ ಟಿ ಟಿಯಲ್ಲಿ ತಗೊಳ್ತೀವಿ, ಬೇರೆ ಭಾಷೆಗಳ ಸಿನಿಮಾಗಳೆಲ್ಲ ನೋಡ್ತೀವಿ.
ಹ್ಮ್ ಹ್ಮ್
ಅವಾಗ ಏನು ಅನ್ಸುತ್ತೆ ಅಂದರೆ ಯಾವಾಗಲೂ ನಮ್ಮ ಕನ್ನಡ ಸಿನಿಮಾ ಈ ಕ್ವಾಲಿಟಿಯಲ್ಲಿ ಇರಬೇಕು, ಈ ಥರದ್ದು ಒಂದು ಹೊಸ ಫಾರ್ಮಟಲ್ಲಿ ಇರಬೇಕು, ಒಂದು ಹೊಸ ಟ್ರೆಂಡಲ್ಲಿ ಮಾಡಬೇಕು ಅಂತ ನಾವು ಮಲಯಾಳಂ ಸಿನಿಮಾನ ಮೆಚ್ತೀವಿ, ತಮಿಳ್ ಸಿನಿಮಾನ ಮೆಚ್ತೀವಿ, ಇಲ್ಲ ಹಿಂದಿ ಸಿನಿಮಾನ, ತೆಲುಗು ಸಿನಿಮಾನ ಮೆಚ್ತೀವಿ.
ಹ್ಮ್ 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 ಹ್ಮ್
ಸೊ ಇದೆಲ್ಲನೂ ಏನಕ್ಕಂದರೆ ಅದರಲ್ಲಿರೋ ಕ್ವಾಲಿಟಿಗಳು ಆ್ಯಕ್ಚುಲಿ.
ಹ್ಮ್
ಸೊ ಆ ಆ ಥರದ್ರಲ್ಲಿ ಯಾವುದೇ ರೀತಿಯಲ್ಲೂ ಕಮ್ಮಿನೇ ಇಲ್ಲ ಈ ಸಿನಿಮಾ, ಆ ಕ್ವಾಲಿಟಿಯಲ್ಲಿದೆ.
ಹ್ಮ್ ಹ್ಮ್
ಸೊ ಅದರಿಂದ ಇದು ಎಲ್ಲ ಭಾಷೆಗಿಂತ ಮೀರೋ ಸಿನಿಮಾ ಅಂತಾನೆ ನಾವು ಅದನ್ನು ಸ್ಟ್ರಾಂಗ್ ಆಗಿ ನಾನು ಹೇಳ್ಬೋದು ಡೈರೆಕ್ಟರ್ ಆಗಿ, ಯಾಕಂದರೆ ಅಷ್ಟು ವರ್ಕ್ ಮಾಡಿದ್ದೀವಿ ಅದ್ರ ಮೇಲೆ.
ಹ್ಮ್
ಸೊ ಈ ಸಿನಿಮಾದ ಕ್ವಾಲಿಟಿ, ಆಮೇಲೆ ಹೊಸ ಸ್ಟೈಲ್ ಆಫ್ ಸಿನಿಮಾ, ಇದ್ರ ಬಂದರೆ ಅದ್ರ ಒಳಗಡೆ ಇರೋ ಎಕ್ಸ್ಪೀರಿಯನ್ಸು, ಸೌಂಡು, ವಿಡಿಯೋ ಕ್ವಾಲಿಟಿ ಎಲ್ಲನೂ ಇದೆ.
ಹ್ಮ್
ಆ್ಯಂಡ್ ಒಂದು ಹೊಸ ಕತೆ ಇದೆ, ಹೊಸ ಕತೆ ಇದೆ, ಹೊಸ ಪ್ರಯತ್ನ ಇದೆ. ಸೊ ಈ ಎಲ್ಲ ಇದನ್ನು ಸೇರಿ ನೀವು ನೋಡಿದ್ರೆ ನೀವು ಯಾವುದೇ ಆಡಿಯನ್ಸ್ ಒಂದು ಹಂಡ್ರೆಡ್ ಆ್ಯಂಡ್ ಫಿಫ್ಟಿನೋ ಟೂ ಹಂಡ್ರೆಡ್ ರುಪೀಸ್ ಕೊಟ್ರು ಅವ್ರು ಹೊರಗಡೆ ಬಂದಾಗ ಅವ್ರು ಖುಷಿಯಾಗೇ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಯಾಕಂದರೆ ಅಂಥ ಎಫರ್ಟ್ ಹಾಕಿದ್ದೀವಿ, ಆ ಎಫರ್ಟು ಸಿನಿಮಾ ನೋಡಿದವ್ರಿಗೆ ಡೆಫಿನೆಟ್ ಆಗಿ ಗೊತ್ತಾಗುತ್ತೆ.
ನಕುಲ್ ಸರ್, ನೀವು ಹೇಳಿ, ಈ ಹಿಂದಿನ ಸಿನಿಮಾಕ್ಕಿಂತ ಈ ಸಿನಿಮಾದಲ್ಲಿ ಪ್ರೀತಿಯ ರಾಯಭಾರಿಗಿಂತ ಬ್ಯಾಡ್ Bad Nakul Gowda ನೋಡಿದ್ರೆ ಏನು ವಿಭಿನ್ನವಾಗಿದೆ ನಿಮ್ಮ ಫ್ಯಾನ್ಸ್ಗೆ ಅಥವಾ ನಿಮ್ಮ ಫ್ರೆಂಡ್ಸ್ ಬಂದು ನೋಡಿದಾಗ ಅಭಿಮಾನಿಗಳು ಏನು ಹೇಳ್ತೀರಾ?
ಖಂಡಿತ ಇದರಲ್ಲಿ ಪ್ರೀತಿ ರಾಯಭಾರಿ ಅಂದ ತಕ್ಷಣ ಅದೊಂದು ಲವ್ ಸಬ್ಜೆಕ್ಟ್, ಆಮೇಲೆ ರಿಯಲ್ ಇನ್ಸಿಡೆಂಟ್ ಬೇಸಲ್ಲಿ ಮಾಡಿದ ಸಬ್ಜೆಕ್ಟ್. ಇದು ಹಾಗಿಲ್ಲ, ತುಂಬಾ ಚಾಲೆಂಜಿಂಗ್ ಆಗಿದೆ. ನನಗೆ ತುಂಬಾ ಒಂದು ಹೋಮ್ವರ್ಕ್ ತುಂಬಾ ಇತ್ತು ಈ ಸಿನಿಮಾದಲ್ಲಿ ಎಸ್ಪೆಷಲಿ. ಸರ್ ಅಷ್ಟು ಹೋಮ್ವರ್ಕ್ ಕೊಟ್ಟಿದ್ರು, ಯಾಕಂದ್ರೆ ಇದು ಈ ತರ ಬರಬೇಕು, ಈ ತರ ಮಾಡಬೇಕು, ನೀವು ಈ ತರ ಈ ತರನೇ ಕಾಣಿಸ್ಬೇಕು ಅಂತ ಪ್ರತಿಯೊಂದು ಸ್ಟ್ರಕ್ಚರ್ ಕೂಡ ಅವರು ಪೈಂಟ್ ತರ ಮಾಡಿದ್ದಾರೆ ಅದನ್ನ. ತುಂಬಾ ವಿಭಿನ್ನವಾದ ಒಂದು ಕ್ಯಾರೆಕ್ಟರ್, ವಿಭಿನ್ನವಾದ ಸಬ್ಜೆಕ್ಟ್ ಅಂತ ಹೇಳ್ಬೋದು. ತುಂಬಾ ಚಾಲೆಂಜಿಂಗ್ ಆಗಿದೆ, ಚೆನ್ನಾಗಿದೆ. ಎಸ್ಪೆಷಲಿ ನನಗೆ ಆ ಸೆಟ್ ಅಲ್ಲಿ ಅಂತ ಏನ್ ಹೇಳಿದೆ, ಆ ವರ್ಕ್ ತುಂಬಾ ಇಷ್ಟ ಆಗಿದೆ ಸರ್. Then ಹಾಗೆ ಮಾರ್ಚ್ ಟ್ವೆಂಟಿ ಏತ್ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ.
ಏ.
ಆ, ನಿಮ್ಮ ಮುಂದೆ ಬರ್ತಾ ಇದೆ. ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು ಅಂತ ನಾನು ಕೇಳ್ಕೊತೀನಿ.